ಗಾಗೇನಹಳ್ಳಿ ಗ್ರಾಮದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘದ ನೂತನ ಘಟಕ ಉದ್ಘಾಟನೆ. ಕರ್ನಾಟಕ ರಾಜ್ಯ ರೈತ ಸಂಘದ ನೂತನ ಘಟಕವನ್ನು ಮೈಸೂರು ಜಿಲ್ಲಾ ಅಧ್ಯಕ್ಷ ಹೊಸೂರು ಕುಮಾರ್ ಹಾಗೂ ಹುಣಸೂರು ತಾಲೂಕು ಅಧ್ಯಕ್ಷ ಚಿಕ್ಕಣ್ಣ ನಾಯಕ ಅವರು ಉದ್ಘಾಟನೆ ಮಾಡಿದರು. ಮೈಸೂರು ಜಿಲ್ಲೆಯ ಹುಣಸೂರು ತಾಲೂಕಿನ ಬಿಳಿಕೆರೆ ಹೋಬಳಿಯ ಗಾಗೇನಹಳ್ಳಿ ಗ್ರಾಮದಲ್ಲಿ ನೂತನ ಘಟಕವನ್ನು ಉದ್ಘಾಟನೆ ಮಾಡಿ ಮಾತನಾಡಿದ ಹೊಸೂರು ಕುಮಾರ್ ಅವರು, ರೈತರು ಒಗ್ಗಟ್ಟಾಗಿ ತಮ್ಮ ಹಕ್ಕುಗಳನ್ನು ಕೇಳುವ ಮೂಲಕ ತಮಗೆ ಆಗುತ್ತಿರುವ ಅನ್ಯಾಯದ ವಿರುದ್ಧ ಹೋರಾಟ ನಡೆಸಬೇಕು. ಯಾರೋ ಒಬ್ಬ ರೈತರಿಗೆ ಅನ್ಯಾಯವಾಗಿದೆ ಎಂದು ಸುಮ್ಮನೆ ಕೂರಬಾರದು. ರೈತರು ಎಲ್ಲರೂ ಒಂದೇನೆ, ಎಲ್ಲರೂ ಒಗ್ಗಟ್ಟಾಗಿ ಹೋರಾಟ ನಡೆಸಿ ತಮ್ಮ ಹಕ್ಕನ್ನು ಕೇಳಿ ಪಡೆಯಬೇಕು ಎಂದು ತಿಳಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘದ ಹುಣಸೂರು ತಾಲೂಕು ಘಟಕದ ಅಧ್ಯಕ್ಷರು, ಪದಾಧಿಕಾರಿಗಳು, ಗಾಗೇನಹಳ್ಳಿ ಗ್ರಾಮದ ಘಟಕದ ಅಧ್ಯಕ್ಷರು, ಪದಾಧಿಕಾರಿಗಳು, ಸದಸ್ಯರು ಸೇರಿದಂತೆ ಹಲವು ರೈತ ಮುಖಂಡರು ಹಾಜರಿದ್ದರು.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಗಾಗೇನಹಳ್ಳಿ ಗ್ರಾಮ ಘಟಕಕ್ಕೆ, ಗಾಗೇನಹಳ್ಳಿ ಗ್ರಾಮ ಘಟಕಕ್ಕೆ, ರೈತ ಪ- ಪರವಾದ ರೈತ ಸಂಘಕ್ಕೆ, ರೈತ ಮಹಿಳೆಯರಿಗೆ, ರೈತರ ಮಕ್ಕಳಿಗೆ, ಗ್ರಾಮಸ್ಥರಿಗೆ ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ.
ರಾತ್ರಿ ನಿರಂತರವಾಗಿ ಧರಣಿ ಮಾಡಿ ಅಲ್ಲೇ ಉಳಿದು ಅವ್ರ ಮುಖಾಂತರ ಜಾರ್ಜ್ ಫರ್ನಾಂಡಿಸ್ ಅವರು ಕರ್ನಾಟಕದ ರಕ್ಷಣಾ ಮಂತ್ರಿ ಆಗಿದ್ರು, ಅವ್ರ ಮುಖಾಂತರ ವಾಜಪೇಯಿ ಅವರು ಪ್ರಧಾನಮಂತ್ರಿ ಆಗಿದ್ರು. ಅಂತವ್ರ ಮುಖಾಂತರ ಕೊಟ್ಟಾಗ ಅವರ ಮನವಿಯನ್ನು ಸ್ವೀಕಾರ ಮಾಡಿ ಆ ವರ್ಷನೇ ಕಾರ್ಡು ಕೊಟ್ಟು ಮುಂದಿನ ವರ್ಷ ಮೇ ಏಪ್ರಿಲ್ ತಿಂಗಳಲ್ಲಿ ಎಲ್ಲರೂ ಕೂಡ ಲೈಸೆನ್ಸ್ ಅನ್ನು ಮಾಡಿಕೊಟ್ಟದ್ದು ಏನಾದ್ರು ಇದ್ರೆ ಇದು ನಮ್ಮ ರಾಜ್ಯ ರೈತ ಸಂಘಕ್ಕೆ ಸೇರ್ತಕ್ಕಂಥ ಹೋರಾಟದ ಒಂದು ಹೋರಾಟದ ಒಂದು ಧ್ವನಿ. ಇಲ್ಲಿ ಯಾವ ರಾಜಕೀಯ ಪಕ್ಷರು ಕೂಡ ಮಾಡಲಿಲ್ಲ. ಇಂಥ ಹೋರಾಟಗಳು, ಇಂಥ ಚಳುವಳಿಗಳು ಸದಾ ಒಂದಲ್ಲ ಎರಡಲ್ಲ ಸಾವಿರಾರು ಸಮಸ್ಯೆಗಳನ್ನ ರೈತ ಸಂಘ ಬಗೆಹರಿಸಿದೆ. ದಯಮಾಡಿ ರೈತರು ಒಗ್ಗಟ್ಟಾಗ್ಬೇಕು. ಒಗ್ಗಟ್ಟಾದ್ರೆ ಮಾತ್ರ ಶಕ್ತಿ. ಏನು ನಮ್ಮ ಈ ಗ್ರಾಮದಲ್ಲಿ ಏನು ಗ್ರಾಮದ ಯಜಮಾನಗಳಿದ್ದಾರೆ, ಯಜಮಾನಗಳಿಗೆ ನಾವು ಎಲ್ಲವೂ ಗೌರವ ಕೊಟ್ರೆ ಗ್ರಾಮದ ಅಭಿವೃದ್ಧಿ ಆಗುತ್ತೆ, ಇಲ್ಲಾಂದ್ರೆ ಅಭಿವೃದ್ಧಿ ಆಗಕ್ಕೆ ಸಾಧ್ಯ ಇಲ್ಲ. ಪಕ್ಷಾತೀತ ಮತ್ತೆ ಜಾತ್ಯತೀತವನ್ನು ಬಿಟ್ಟು ಹೋರಾಟ ಮಾಡಬೇಕು. ಇಲ್ಲಿ ಯಾವುದೇ ಒಂದು ಪಕ್ಷ ಜಾತಿಗೆ ಸಂಬಂಧಪಟ್ಟಿದ್ದಲ್ಲ. ರೈತ ಸಂಘ ಏನು ಮಾನವ ಕುಲ ಕೃಷಿ ಕ್ಷೇತ್ರವನ್ನು ಮಾಡ್ತಾ ಇದೆ, ಎಲ್ಲರೂ ಕೂಡ ರೈತ ಸಂಘದವರೇ. ಅದು ಬಿಟ್ಟರೆ ಇಲ್ಲಿ ಜಾತಿ ಕುಲದ ಸಂಘದ ಅಲ್ವೇ ಇಲ್ಲ. ಪಕ್ಷಾತೀತ ಮತ್ತು ಜಾತ್ಯತೀತವಾದ ಸಂಘ ಏನಾದ್ರು ಇದ್ರೆ ಈ ರಾಜ್ಯದಲ್ಲಿ ಇದು ರಾಜ್ಯ ರೈತ ಸಂಘ. ದಯಮಾಡಿ ಇದಕ್ಕೆ ಬೆಂಬಲ ಕೊಟ್ಟು ನಿಮ್ಮ ಹೋರಾಟ, ನಿಮ್ಮ ಭವಿಷ್ಯ, ನಿಮ್ಮ ಮಕ್ಕಳ ಭವಿಷ್ಯ, ಮುಂದಿನ ಭವಿಷ್ಯ, ನಾವೆಲ್ಲ ರೈತರು ಉಳಿಬೇಕು ಅಂದ್ರೆ ಹೋರಾಟದ ಮುಖಾಂತರ ನಮ್ಮ ಸಮಸ್ಯೆಗಳನ್ನ, ಬೇಡಿಕೆಗಳನ್ನ ಈಡೇರಿಸಿ ರಾಜ್ಯ ಸರ್ಕಾರದ ಮುಖಾಂತರ, ಕೇಂದ್ರ ಸರ್ಕಾರದ ಮುಖಾಂತರ.